ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅಮ್ಮ ನಿನ್ನ ತೋಳಿನಲ್ಲಿ. ಅಮ್ಮ, ನಿನ್ನೊಂದಿಗೆ ನಾನು ಎಷ್ಟು ಸಾರಿ ಕೇಳಿದ್ದೀನಿ, ಈಗಲಾದರೂ ಹೇಳು ಅಪ್ಪ ಎಲ್ಲಿದ್ದಾರೆ ಅಂತ. ಅವರು ಯಾಕಮ್ಮ ನಮ್ಮನ್ನು ನೋಡೋಕೆ ಬಂದಿಲ್ಲ? ಶಾಲೆಗೆ ಹೋಗುವಾಗ ನನ್ನ ಸ್ನೇಹಿತರು ಅವರ ಅಪ್ಪನೊಂದಿಗೆ ನಡೆದುಕೊಂಡು ಬರುವಾಗ ನಾನು ಮಾತ್ರ ಒಬ್ಬಂಟಿಯಾಗಿ ಹೋಗಿ ಬರುತ್ತಿದ್ದೆ. ಆಗಲೂ ನಾನೇನು ನಿಮ್ಮ ಬಳಿ ಕೇಳಲಿಲ್ಲ. ಅಪ್ಪನೊಂದಿಗೆ ಸುತ್ತಾಡುವ ವಯಸ್ಸು ಅದಾಗಿತ್ತು. ಅಪ್ಪ ಸಂಜೆ ಮನೆಗೆ ಬರುವಾಗ ನನಗೆ ತಿಂಡಿ ತರಬೇಕು ಅಂತೆಲ್ಲ ಎಷ್ಟೋ ಆಸೆ ಕನಸುಗಳನ್ನು ಕಂಡಿದ್ದೆ. ಆದರೆ ಅಪ್ಪನ ಬಗ್ಗೆ ಚಿಕ್ಕವಳಿರುವಾಗ ಕೇಳಿದ್ದಕ್ಕೆ ನೀನು ಅವರ ಬಗ್ಗೆ ಒಂದು ಮಾತು ಸಹ ಹೇಳಲಿಲ್ಲ. ನಾನು ನಿನ್ನೊಂದಿಗೆ ಕೇಳಿದಾಗಲೆಲ್ಲ ಅಳುತ್ತಾ ಕುಳಿತುಕೊಳ್ಳುತ್ತಿದ್ದೆ. ನೀನು ಅಳುವುದನ್ನು ನೋಡಿ ಮತ್ತೆಂದೂ ಅಪ್ಪನ ಬಗ್ಗೆ ಕೇಳಲು ಮನಸ್ಸಾಗಲಿಲ್ಲ. ಕೊನೆಗೆ ಅವರ ಭಾವಚಿತ್ರವನ್ನಾದರೂ ನೋಡೋಣ ಎಂದರೆ ಅವರ ನೆನಪಿಗಾಗಿ ನೀನು ಇಟ್ಟಿರುವ ಯಾವೊಂದು ವಸ್ತುವೂ ನನಗೆ ಸಿಗಲಿಲ್ಲ. ಮನೆಯಲ್ಲಿ ತುಂಬ ಹುಡುಕಾಡಿದ್ದೆ. ಅವರ ಸಣ್ಣದೊಂದು ಕುರುಹು ಸಹ ನನಗೆ ದೊರಕಲಿಲ್ಲ. ಆದರೆ ಈಗ ಒಂದು ತಿಂಗಳಲ್ಲಿ ನನ್ನ ಮದುವೆ ಇದೆ. ಈಗಲಾದರೂ ನನ್ನ ಅಪ್ಪ ಯಾರು, ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತನಾದರೂ ಹೇಳುವಮ್ಮ. ನಾನು ಅವರಂತೆ ಇದ್ದೀನಿ ಅಂತನಾದರೂ ಹೇಳಮ್ಮ. ಇದು ನನ್ನ ಕೊನೆಯ ಆಸೆ ಅಂತ ಅಂದುಕೊಂಡಾದರೂ ಹೇಳಮ್ಮ, ಬೇರೆ ಏನನ್ನೂ ಕೇಳುವುದಿಲ್ಲ. ಪ್ಲೀಸ್ ಅಮ್ಮ ಹೇಳು ಎಂದು ಒಂದೇ ಸಮನೆ ರೋಧಿಸತೊಡಗಿದ್ದಳು ಮೇಘ. ಆದರೆ ಮೇಘಾಳ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಬೇಕಾದ ರಮಾರವರು ಏನೊಂದು ಹೇಳಲಾರದೆ ಒದ್ದಾಡುತ್ತಿದ್ದರು. ಇಷ್ಟೆಲ್ಲ ಕೇಳಿಯೂ ಅವರಿಂದ ಯಾವುದೇ ಉತ್ತರ ಬಾರದಿದ್ದನ್ನು ಕಂಡು ಅಲ್ಲಿ ನಿಲ್ಲಲಾಗದೆ ಸೀದಾ ಕೋಣೆಯೊಳಗೆ ಹೋಗಿ ಅತ್ತು ಕಣ್ಣೀರಾಗುವಳು. ಅವಳ ಕಣ್ಣೀರನ್ನು ಕಂಡು ಕಾಣದಂತೆ ಇದ್ದ ರಮಾರವರು ತಾನೇ ಏನಾದರೂ ಇರುವ ಸತ್ಯವನ್ನು ಹೇಳಿದರೆ ಮೇಘ ಯಾವ ರೀತಿಯಲ್ಲಿ ಸ್ವೀಕರಿಸಬಹುದು? ನನ್ನನ್ನು ಶಾಶ್ವತವಾಗಿ ಬಿಟ್ಟು ದೂರ ಹೊರಟು ಹೋದರೆ ಏನು ಮಾಡಲಿ? ಅವಳಿಲ್ಲದೆ ನನಗೆ ಒಂದು ಕ್ಷಣವೂ ಜೀವಿಸಲು ಸಾಧ್ಯವಿಲ್ಲ ಎಂದುಕೊಳ್ಳುವರು. ಆದರೂ ಅವಳ ಪ್ರಶ್ನೆಗಳಿಗೆ ಉತ್ತರ ನೀಡದಿದ್ದರೆ ತಾಳ್ಮೆ ಕಳೆದುಕೊಂಡು ನನ್ನ ಮೇಲೆ ಕೋಪಿಸಿಕೊಳ್ಳಬಹುದು, ತುಂಬ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡೆ ಎಂದು ಬೇಸರ ಪಡುವರು. ಒಂದಲ್ಲ ಒಂದು ದಿನ ಎಲ್ಲ ಸತ್ಯವನ್ನು ನನ್ನ ಮಗಳ ಬಳಿ ಹೇಳಲೇಬೇಕು ಎಂದುಕೊಳ್ಳುತ್ತಾ ದಿನಗಳನ್ನು ದೂಡುತ್ತಿದ್ದರು ರಮಾ. ಹಾಗೆಯೇ ಒಂದು ತಿಂಗಳು ಕಳೆದು ಮದುವೆಯ ದಿನ ಸಮೀಪಿಸಿತ್ತು. ಮರುದಿನ ಮದುಮಗಳನ್ನು ತಯಾರು ಮಾಡುವ ಕಾರ್ಯಕ್ರಮದಲ್ಲಿ ತೊಡಗಿದ್ದರು ಎಲ್ಲರೂ.
ಮೇಘ ತಾನು ಪ್ರೀತಿಸಿ ವರಿಸುತ್ತಿರುವ ಹುಡುಗ ಶ್ಯಾಮ್. ಅದು ಆತನ ತಂದೆ ತಾಯಿಯ ಒಪ್ಪಿಗೆಯನ್ನು ಪಡೆದುಕೊಂಡು ವಿವಾಹಕ್ಕೆ ತಯಾರಿ ನಡೆಸಿದ್ದರು. ಆದರೆ ಇದೆಲ್ಲ ಸಂಭ್ರಮವನ್ನು ಕಾಣಲು ತನ್ನ ಅಪ್ಪ ಎನ್ನಿಸಿಕೊಂಡವರು ಇಲ್ಲವೆಂದು ಮೇಘ ವ್ಯಥೆ ಪಡುವಳು. ಕಾಣದ ತಂದೆಯ ಪ್ರೀತಿಗಾಗಿ ಕನವರಿಸುತ್ತಿದ್ದಳು. ಈಗೀಗ ಅವಳಿಗೆ ತಂದೆಯ ಆಲೋಚನೆ ತುಂಬ ಕಾಡಿತ್ತು. ಅಮ್ಮ ಯಾತಕ್ಕಾಗಿ ಅಪ್ಪನ ಒಂದು ಗುರುತನ್ನು ಹೇಳುತ್ತಿಲ್ಲ ಎಂದು ಅನುಮಾನಿಸತೊಡಗಿದ್ದಳು. ಎಷ್ಟೇ ಅಲಂಕಾರಗೊಂಡರೂ ಮುಖದಲ್ಲಿ ನಗುವೆಂಬ ಆಭರಣವೇ ಇರಲಿಲ್ಲ. ಮನೆಯಲ್ಲಿ ನೆಂಟರಿಷ್ಟರ ಸಂಭ್ರಮ. ರಮಾರವರ ತಂಗಿ ಸುಮಾ 2 ದಿನ ಮುಂಚೆಯೇ ಮದುವೆ ಮನೆಗೆ ಆಗಮಿಸಿದ್ದರು. ಸುಮಾರವರಿಗೆ ಮೇಘಾಳ ಮುಖದಲ್ಲಿ ನಗು ಇಲ್ಲದನ್ನು ಗಮನಿಸಿ ಅಕ್ಕನೊಂದಿಗೆ ಕೇಳಿದಾಗ ಎಲ್ಲ ವಿಷಯವನ್ನು ವಿವರಿಸಿ ಹೇಳುವರು ರಮಾ. ಈಗ ಮೇಘ ನನ್ನೊಂದಿಗೆ ಸರಿಯಾಗಿ ಮಾತನಾಡುತ್ತಿಲ್ಲ ಸುಮಾ. ಏನೇ ಕಷ್ಟ ಸುಖ ಇದ್ದರೂ ನನ್ನೊಂದಿಗೆ ಹಂಚಿಕೊಳ್ಳುತ್ತಿದ್ದಳು. ಅವಳ ಅಪ್ಪನ ವಿಷಯವನ್ನು ತಿಳಿಸದೇ ಇದ್ದಿದ್ದು ಅವಳ ಕೋಪಕ್ಕೆ ಕಾರಣವಾಗಿದೆ. ಯಾವಾಗಲೂ ಗಂಟು ಮೊರೆ ಹಾಕಿಕೊಂಡು ನಡೆಯುತ್ತಿರುತ್ತಾಳೆ. ಸುಮಾ, ನನಗೆ ಯಾಕೋ ತುಂಬ ಭಯವಾಗುತ್ತಿದೆ. ಅಪ್ಪನ ವಿಷಯವನ್ನು ಕೇಳುತ್ತಾ ಮೇಘ ನನ್ನಿಂದ ದೂರವಾಗುತ್ತಾಳೇನೋ ಎಂಬ ಭಯ ಎಂದು ಕಣ್ಣೀರು ಹಾಕುತ್ತಾರೆ ರಮಾ. ಸುಮಾಳಿಗೆ ಅಕ್ಕನ ಎಲ್ಲ ವಿಷಯ ಗೊತ್ತಿರುವುದರಿಂದ ನೀನೇನೂ ಟೆನ್ಷನ್ ಮಾಡಬೇಡ ಅಕ್ಕ, ಮೇಘಾಳನ್ನು ನಾನು ಹೇಳಿ ಸರಿಪಡಿಸುತ್ತೇನೆ. ಅವಳಿಗೆ ತಂದೆ ವಿಷಯ ಹೇಳಬೇಕು ಅಷ್ಟೇ ತಾನೇ? ನಿನ್ನ ಜೀವನದಲ್ಲಿ ನಡೆದ ಎಲ್ಲ ವಿಷಯಗಳನ್ನು ನಾನು ಅವಳೊಂದಿಗೆ ತಿಳಿಸಿದರೆ ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ. ನಿನ್ನನ್ನು ಬಿಟ್ಟು ಅವಳು ಎಲ್ಲಿಗೂ ಹೋಗಲಾರಳು ಎನ್ನುವಳು ಸುಮಾ. ನಂತರ ಸುಮಾ ಸೀದಾ ಮೇಘಾಳ ರೂಮಿಗೆ ನಡೆಯುವರು. ಮೇಘ ಮದುಮಗಳಾಗಿ ನಿನ್ನ ಮುಖದಲ್ಲಿ ಯಾವ ಸಂತೋಷವೂ ಇಲ್ಲವಲ್ಲ ಎಂದು ಕೇಳಿದಾಗ, ಅಮ್ಮ ಯಾಕೆ ಅವರ ರಹಸ್ಯವನ್ನು ನನ್ನೊಂದಿಗೆ ಹೇಳಿಕೊಳ್ಳುವುದಿಲ್ಲ ಎಂದು ತುಂಬ ವ್ಯಥೆ ಪಡುವಳು. ನಿನ್ನ ಬೇಸರವನ್ನು ನಾನು ತೆಗೆದುಹಾಕುತ್ತೇನೆ ಎಂದು ಹೇಳುತ್ತಾ ಬಾಗಿಲ ಚಿಲಕ ಹಾಕಿಕೊಳ್ಳುವರು. ಮೇಘಾಳಿಗೆ ಈಗ ತುಂಬ ಸಂತೋಷವಾಗಿತ್ತು. ಒಂದೆಡೆ ತನ್ನ ಅಪ್ಪನ ಬಗ್ಗೆ ತಿಳಿಯಬೇಕೆಂದು ಚಡಪಡಿಸುತ್ತಿರುವ ಮನ, ಮತ್ತೊಂದೆಡೆ ಅಮ್ಮ ಯಾತಕ್ಕಾಗಿ ಆ ರಹಸ್ಯವನ್ನು ನನ್ನೊಂದಿಗೆ ಹೇಳಲಿಲ್ಲ ಎಂಬ ಗಾಬರಿ. ನೋಡು ಮೇಘ, ನಿನ್ನ ಅಮ್ಮ ಯಾವುದೇ ಕಾರಣಕ್ಕೂ ಕೆಟ್ಟವಳಲ್ಲ. ಹಾಗಂತ ನೀನು ಯೋಚನೆ ಮಾಡಲೂ ಬೇಡ.
ಎಲ್ಲರಂತೆ ನಿನಗೆ ನಿನ್ನ ತಂದೆಯೊಂದಿಗೆ ಪ್ರೀತಿಯಿಂದ ಜೀವಿಸಬೇಕು ಎನ್ನುವ ಆಸೆ ಇದೆ, ಅದು ನಿಜ. ಎಲ್ಲರಂತೆಯೇ ಮನೆಯವರ ಒಪ್ಪಿಗೆಯಿಂದ ನಿನ್ನ ಅಪ್ಪ ಅಮ್ಮನ ಮದುವೆಯೂ ನಡೆದಿತ್ತು. ಮದುವೆಯಾದ ಹೊಸದರಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ನಿನ್ನ ಅಜ್ಜಿ ಅಂದರೆ ಅಪ್ಪನ ತಾಯಿಗೆ ಮೊದಮೊದಲು ತುಂಬ ಪ್ರೀತಿ ಇತ್ತು. ಎಲ್ಲರಂತೆ ತುಂಬ ಮುದ್ದಿನಿಂದ ಸೊಸೆಯನ್ನು ನೋಡಿಕೊಳ್ಳುತ್ತಿದ್ದರು. ಅವರ ಎಲ್ಲ ಸ್ವಭಾವ ಚೆನ್ನಾಗಿತ್ತು. ಆದರೆ ನಿನ್ನ ಅಪ್ಪ ಮತ್ತು ಅವರ ತಾಯಿಗೆ ಮೊದಲ ಮಗು ಗಂಡಾಗಿರಬೇಕು ಎಂಬ ಆಸೆ ಮನಸ್ಸಿನಲ್ಲಿ ಬೇರೂರಿತ್ತು. ಅವರಿಗೆ ಹೆಣ್ಣು ಮಗು ಎಂದರೆ ಇಷ್ಟವೇ ಇರಲಿಲ್ಲ. ಹೀಗೆ ದಿನ ಕಳೆಯುತ್ತಿದ್ದಂತೆ ನಿನ್ನ ತಾಯಿ ಗರ್ಭಿಣಿಯಾಗುವಳು. ಅವರ ಮನೆಯಲ್ಲಿ ಆದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸೊಸೆಯ ಎಲ್ಲ ಆಸೆಗಳನ್ನು ಇಲ್ಲ ಎಂಬಂತೆ ನೆರವೇರಿಸಿಕೊಡುತ್ತಿದ್ದರು. ನೀನು ಏನನ್ನು ಆಸೆ ಪಟ್ಟರೂ ಎಲ್ಲವನ್ನು ತಂದು ನಿನ್ನ ಕಣ್ಣ ಮುಂದೆ ಇಡುವೆ, ಆದರೆ ನಮಗೊಂದು ಗಂಡು ಮಗುವನ್ನು ಹೆತ್ತು ಕೊಟ್ಟು ಬಿಡು ಎಂದು ಹೇಳುತ್ತಾ ತಮಾಷೆ ಮಾಡುತ್ತಿದ್ದರು. ಮೊದಮೊದಲು ಅಕ್ಕ ಅದು ಯಾವುದನ್ನು ತಲೆಗೆ ಹಚ್ಚಿಕೊಳ್ಳುತ್ತಿರಲಿಲ್ಲ. 6 ತಿಂಗಳು ಕಳೆದ ನಂತರ ಕೆಲವೊಂದು ಮಹಿಳೆಯರು ಅಕ್ಕನನ್ನು ನೋಡಿ, ಇವಳ ಲಕ್ಷಣ ನೋಡಿದರೆ ಹೆಣ್ಣು ಮಗುವಾಗುವ ಸಾಧ್ಯತೆ ಇದೆ ಎಂದು ಹೇಳಿದಾಗ ಮೊದಲ ಬಾರಿಗೆ ಅಕ್ಕ ಭಯಪಟ್ಟುಕೊಂಡಳು. ನಿನ್ನ ಅಪ್ಪ ಮೊದಲು ಗಂಡು ಮಗುವಾಗಿರಬೇಕು, ನನ್ನ ರಾಜಕುಮಾರ ಆಗಬೇಕು ಎಂದು ತುಂಬ ಆಸೆ ಪಟ್ಟಿದ್ದರು. ಹೀಗೆ ಸೀಮಂತ ಕಳೆದು ಅಕ್ಕ ಮನೆಗೆ ಬಂದಿದ್ದಳು. ಅಕ್ಕನನ್ನು ಬಿಟ್ಟಿರಲಾರದೆ ಭಾವ ದಿನವೂ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಅಕ್ಕ ಒಂದು ಕಡೆ ಸಂತೋಷ ಪಟ್ಟುಕೊಂಡರೆ ಮತ್ತೊಂದು ಕಡೆ ಎಲ್ಲಿ ಹೆಣ್ಣು ಮಗುವಾದರೆ ತನ್ನನ್ನು ಕಡೆಗಾಣಿಸುವರೋ ಎಂದು ಹೆದರಿಕೊಳ್ಳುತ್ತಿದ್ದಳು. ಕೊನೆಗೂ ಹೆರಿಗೆ ನೋವು ಪ್ರಾರಂಭವಾಗಿತ್ತು. ವಿಷಯ ತಿಳಿದ ತಕ್ಷಣ ನಿನ್ನ ಅಪ್ಪ ಮತ್ತು ಅಜ್ಜಿ ಇಬ್ಬರು ಆಸ್ಪತ್ರೆಗೆ ಓಡೋಡಿ ಬಂದಿದ್ದರು. ನಿನ್ನ ಅಮ್ಮ ಮುದ್ದಾದ ಹೆಣ್ಣು ಮಗುವಿಗೆ ಅಂದರೆ ನಿನಗೆ ಜನ್ಮ ನೀಡಿದ್ದಳು. ನರ್ಸ್ ಬಂದು ಅಪ್ಪನೊಂದಿಗೆ ನಿಮಗೆ ಹೆಣ್ಣು ಮಗುವಾಗಿದೆ ಎಂದು ಹೇಳುವಾಗ ಅಪ್ಪ ಅಲ್ಲಿಯೇ ಕುಸಿದು ಕುಳಿತುಕೊಳ್ಳುವನು. ಅತ್ತೆಯಂತೂ ಕೋಪದಿಂದ ಒಳಗೆ ಬರುವುದೇ ಇಲ್ಲ. ಹೆರಿಗೆಯಾಗಿ 2 ದಿನ ಕಳೆದರೂ ಅಪ್ಪ ಆಸ್ಪತ್ರೆಯ ಕಡೆಗೆ ಕಾಲಿರಿಸಲಿಲ್ಲ. ಅಮ್ಮ ಕಣ್ಣೀರು ಸುರಿಸಿ ಬೇಡಿಕೊಳ್ಳುತ್ತಿದ್ದಳು. ಒಮ್ಮೆ ಬನ್ನಿ ಎಂದು ಕೇಳಿಕೊಂಡಾಗಲೂ ಅವರಿಬ್ಬರು ಯಾವುದೇ ಕಾರಣಕ್ಕೂ ಮಗುವನ್ನು ನೋಡಲು ತಯಾರಿರಲಿಲ್ಲ. ಹೇಗೂ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಬಂದಿದ್ದೇವೆ. ನಂತರದ ದಿನಗಳಲ್ಲಿಯೂ ಅವರಿಬ್ಬರು ಮಗುವನ್ನು ನೋಡಲು ಬರಲೇ ಇಲ್ಲ.
ದಿನಗಳು ಸಾಗುತ್ತಲೇ ಇತ್ತು. ಒಂದು ತಿಂಗಳು ಕಳೆದ ನಂತರ ಹಸಿ ಬಾಣಂತಿ ಹೊರಗೆ ಹೋಗಬಾರದು ಎಂದು ಎಷ್ಟೇ ಅಮ್ಮನೊಂದಿಗೆ ಹೇಳಿಕೊಂಡರೂ ನಿನ್ನನ್ನು ಎತ್ತಿಕೊಂಡು ಅತ್ತೆ ಮನೆಗೆ ಹೋಗಿಬಿಟ್ಟಳು. ಆದರೆ ಅಲ್ಲಿ ನಡೆದ ಘಟನೆ ತುಂಬ ಘೋರವಾಗಿತ್ತು. ನಿನ್ನ ಅಪ್ಪ ಅದಾಗಲೇ ಬೇರೊಬ್ಬಳನ್ನು ಮದುವೆಯಾಗಿ ಮನೆಗೆ ಕರೆತಂದಿದ್ದನು. ನೀನು ಯಾವುದೇ ಕಾರಣಕ್ಕೂ ಈ ಮನೆಗೆ ಕಾಲಿಡಬಾರದು, ಈಗಲೇ ಇಲ್ಲಿಂದ ಹೊರಟು ಹೋಗು ಎಂದು ಅಜ್ಜಿ ಮತ್ತು ಅಪ್ಪ ಹಸಿ ಬಾಣಂತಿ ಅಂತಲೂ ನೋಡದೆ ಅವಳನ್ನು ಜಡಿ ಮಳೆಯ ಸಮಯದಲ್ಲಿ ಹೊರಗೆ ಹಾಕುವರು. ಮೊದಲೇ ಅಪ್ಪ ಅಮ್ಮ ಇಲ್ಲದ ಅನಾಥಳಾಗಿದ್ದ ರಮಾ ಅಕ್ಕ ನಿನ್ನನ್ನು ಕರೆದುಕೊಂಡು ಎಲ್ಲಿಗೂ ಹೋಗಲು ಸಾಧ್ಯವಾಗದೆ ಸಣ್ಣದಾದ ಒಂದು ಬಾಡಿಗೆ ಮನೆ ನೋಡಿ ನನ್ನನ್ನು ಮತ್ತು ನಿನ್ನನ್ನು ನೋಡಿಕೊಳ್ಳಲು ಆರಂಭಿಸಿದಳು. ನಾನು 10ನೇ ತರಗತಿಯಲ್ಲಿ ಓದುತ್ತಿರುವುದರಿಂದ ಶಾಲೆಯಿಂದ ಸಂಜೆ ಮನೆಗೆ ಬಂದು ಮಗುವನ್ನು ನೋಡಿಕೊಳ್ಳುವ ಕೆಲಸ ಮಾಡಿಕೊಳ್ಳುತ್ತಿದ್ದೆ. ಅದು ಹೇಗೋ ಅಕ್ಕ ಒಂದು ಶಾಲೆಯಲ್ಲಿ ಕ್ಲರ್ಕ್ ಕೆಲಸ ಮಾಡಿಕೊಂಡು ನಮ್ಮೆಲ್ಲರನ್ನು ಸಾಕುತ್ತಿದ್ದಳು. ನಂತರ ಅದೇ ಶಾಲೆಯಲ್ಲಿ ಹಲವು ವರ್ಷಗಳ ಕಾಲ ಕೆಲಸ ಮಾಡಿ ನಂತರ ಬೇರೆ ಶಾಲೆಯಲ್ಲಿ ಸ್ವಲ್ಪ ಹೆಚ್ಚಿನ ಸಂಬಳಕ್ಕಾಗಿ ಕೆಲಸ ಮಾಡತೊಡಗಿದ್ದಳು. ಮನೆಯಲ್ಲಿ ಬಂದು ಮಕ್ಕಳಿಗೆ ಟ್ಯೂಷನ್ ಕೊಡುತ್ತಾ ರಾತ್ರಿಯ ಸಮಯದಲ್ಲಿ ಬಟ್ಟೆ ಹೊಲಿಯುತ್ತಾ ಸಂಪಾದನೆ ಮಾಡುತ್ತಿದ್ದಳು. ಹೇಗೋ ನನ್ನ ವಿವಾಹದ ಸಂದರ್ಭದಲ್ಲಿ ಅಕ್ಕ ಮುಂದೆ ನಿಂತು ಎಲ್ಲ ಖರ್ಚುಗಳನ್ನು ಹಾಕಿ ಮದುವೆ ಮಾಡಿಕೊಟ್ಟಳು. ನಿನ್ನ ಓದಿಗೂ ಅವಳೇ ಕಷ್ಟಪಟ್ಟು ಹಣ ಕೂಡಿಡುತ್ತಿದ್ದಳು. ನಿನ್ನನ್ನು ಓದಿಸಿ ನಿನ್ನ ಕಾಲ ಮೇಲೆ ನೀನು ನಿಲ್ಲುವಂತೆ ಮಾಡಬೇಕು ಎಂಬ ಆಸೆ ಹೊತ್ತುಕೊಂಡು ಹಗಲು ರಾತ್ರಿ ಕೆಲಸ ಮಾಡುತ್ತಿದ್ದಳು. ಅವಳ ಆಸೆಯಂತೆಯೇ ನೀನು ಈಗ ಸರಕಾರಿ ಕೆಲಸಕ್ಕೆ ಸೇರಿರುವುದು ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದೂ ಅಲ್ಲದೆ ಈಗ ನಿನ್ನ ಆಸೆಯಂತೆ ನೀನು ಇಷ್ಟಪಟ್ಟ ಹುಡುಗನನ್ನು ಮದುವೆ ಮಾಡಲು ಹೊರಟಿರುವಳು. ಇಂತಹ ಸಮಯದಲ್ಲಿ ಅಪ್ಪ ಯಾರು ಏನು ಎಂದು ಕೇಳುವ ಸಾಹಸ ಇನ್ನಾದರೂ ಮಾಡದೆ ನಿನ್ನ ಜೀವನವನ್ನು ಸಾಗಿಸಲು ನೋಡು ಎಂದಾಗ ಕಣ್ಣೀರು ಹಾಕುತ್ತಾ ಬಾಗಿಲು ತೆರೆದು ಓಡಿ ಹೋಗಿ ಅಮ್ಮನನ್ನು ಅಪ್ಪಿಕೊಳ್ಳುವಳು. ಅಮ್ಮ, ಯಾವುದೇ ಕಾರಣಕ್ಕೂ ನಾನು ನಿನ್ನೊಂದಿಗೆ ಅಪ್ಪನ ವಿಷಯವನ್ನು ಕೇಳಲಾರೆ. ಅಂತಹ ಅಪ್ಪ ನನಗೆ ಇಲ್ಲ ಎಂದುಕೊಳ್ಳುತ್ತೇನೆ. ನನಗೆ ಅಪ್ಪ ಅಮ್ಮನಾಗಿ ನೀನೇ ಸಾಕಮ್ಮ. ಈಗ ಅಂತಲ್ಲ, ಜೀವನದಲ್ಲಿ ಒಮ್ಮೆಯೂ ಅವನ ಬಗ್ಗೆ ನಾನು ನಿನ್ನೊಂದಿಗೆ ಕೇಳಲಾರೆ. ಎಂದೆಂದಿಗೂ ಅಮ್ಮ ನಿನ್ನ ತೋಳಿನಲ್ಲಿ ಸಂತೋಷ ಪಡುವೆ ಎನ್ನುತ್ತಾ ಅಪ್ಪಿಕೊಂಡು ಕಣ್ಣೀರು ಹಾಕುತ್ತಾ ಮದುವೆಗೆ ತಯಾರಾಗುವಳು. ಮುಗಿಯಿತು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.